The average of five consecutive even numbers is 52. Then what is the product of second and fifth number ಅಂತ ಕೇಳಿದ್ದಾರೆ. ಐದು ಕ್ರಮಾನುಗತ ಸಮಸಂಖ್ಯೆಗಳ ಸರಾಸರಿ 52. ಹಾಗಾದ್ರೆ ಎರಡನೇ ಮತ್ತು ಐದನೇ ಸಂಖ್ಯೆ ಗುಣಲಬ್ಧ ಎಷ್ಟು ಅಂತ ಕೇಳಿದ್ದಾರೆ. ಸಿಂಪಲ್ ಆಗಿ ನಾವೇನ್ ಮಾಡ್ತಾರೆ, ಓಕೆ, ಹಾಗಾದ್ರೆ ಒಂದು ಕಾಮನ್ ಸೆನ್ಸ್, ಐದು ನಂಬರ್ನ ಅವರೇಜ್, ಐದು ಕಾನ್ಸಿಕ್ಯೂಟಿವ್ ಇವನ್ ಕ್ರಮಾನುಗತ ಸಮಸಂಖ್ಯೆಗಳು ಅಂತ ಹೇಳ್ತಾರೆ, ಆಯ್ತಾ? ಐದು ಸಮಸಂಖ್ಯೆಗಳ ಅವರೇಜ್ 52 ಅಂದ್ರೆ ಮೊತ್ತ ಏನಾಗ್ಬೇಕು? 52 ಇಂಟು 5, ಸರಿನಾ? ಇದು ಸಂಖ್ಯೆಗಳು, ಇದು ಸರಾಸರಿ, ಇದೇನಾಯ್ತು ಅವಾಗ? ಮೊತ್ತ ಆಯ್ತು, ಕರೆಕ್ಟಾ? This is number and this is average and this will be sum ಆಗುತ್ತೆ. ಏನಾಯ್ತು? 52 ಇಂಟು 5 ಮಾಡೋಣ ಸಮ್. 5 2 10 ಬರುತ್ತೆ, 5 5 25, 26, 260 ಬರುತ್ತೆ. ಅಂದ್ರೆ ಆ ಎಲ್ಲ ಕ್ರಮಾನುಗತ ಸಮಸಂಖ್ಯೆನ ಕೂಡಿಸಿದಾಗ 260 ಬರುತ್ತೆ ಅಂತ ಆಗುತ್ತೆ, ಹೌದಾ? 260 ಬರುತ್ತೆ. ಈಗ ನೋಡಿ, ಸೆಕೆಂಡ್ ಸ್ಟೆಪ್ ಹೋಗೋಣ. ಹಾಗಾದ್ರೆ ನಮ್ಗೆ ಗೊತ್ತಿಲ್ಲ ಫಸ್ಟ್ ನಂಬರ್ ಯಾವ್ದು, ಸೆಕೆಂಡ್ ನಂಬರ್ ಯಾವ್ದು ಗೊತ್ತಿಲ್ಲ. Let the first even number, first number be x ಅಂತ ಬರ್ಕೊಳ್ಳಿ. ನಾನು ಹೇಗ್ ಮಾಡ್ತೇನೆ ಹಾಗೆ ಮಾಡ್ತಾ ಹೋಗಿ. ಫಸ್ಟ್ ನಂಬರ್ ನಾವು ಎಕ್ಸ್ ಅಂತ ಅನ್ಕೋಬೇಕು. ಏನ್ಕೋಬೇಕು? ಫಸ್ಟ್ ನಂಬರ್ ನ ಎಕ್ಸ್ ಅನ್ಕೋಬೇಕು. ಮೊದಲ ಸಂಖ್ಯೆ ಎಕ್ಸ್ ಇರಲಿ, ಮೊದಲ ಸಮಸಂಖ್ಯೆ ಎಕ್ಸ್ ಇರಲಿ. ಮೊದಲ ಸಮಸಂಖ್ಯೆ ಎಕ್ಸ್ ಆಯ್ತು. ಮೊದಲನೇ ಸಂಖ್ಯೆ ಎಕ್ಸ್ ಅಂದ್ರೆ ಎರಡನೇ ಸಂಖ್ಯೆ ಏನಾಗುತ್ತೆ ಹಾಗಿದ್ರೆ? ಪ್ಲಸ್ ಎರಡನೇ ಸಂಖ್ಯೆ ಸಮಸಂಖ್ಯೆ ಎರಡು ಜಾಸ್ತಿ ಆಗುತ್ತಲ್ವಾ? ಸೊ ಎಕ್ಸ್ ಪ್ಲಸ್ 2 ಆಗುತ್ತೆ, ನೆನಪಿರ್ಲಿ. ಹಾಗಾದ್ರೆ ಮೂರನೇ ಸಂಖ್ಯೆ ಏನಾಗುತ್ತೆ? ಎಕ್ಸ್ ಪ್ಲಸ್ 4 ಆಗುತ್ತೆ. ಲಕ್ಷ್ಯ ಇಟ್ಕೊಳ್ಳೋಣ ಹೆಂಗ್ ಬರ್ದಿದೆ ಅಂತ. ಐದನೇ ಸಂಖ್ಯೆ ಏನಾಗುತ್ತೆ? ಎಕ್ಸ್ ಪ್ಲಸ್ 6 ಆಗುತ್ತೆ. ಆರನೇ ಸಂಖ್ಯೆ ಬಂದ್ಬಿಟ್ಟು ತಿರ್ಗಾ ಏನಾಗ್ಬೇಕು? ಎಕ್ಸ್ ಪ್ಲಸ್ 8 ಆಗುತ್ತೆ. ಐದನೇ ಸಂಖ್ಯೆ, ಆರನೇ ಸಂಖ್ಯೆ, ಐದನೇ ಸಂಖ್ಯೆ. ನೋಡಿ, ನಾ ಅದಕ್ಕೆ ಕಲರ್ ಡಿಫ್ರೆಂಟ್ ಮಾಡಿದ್ದೇನೆ, ನಿಮ್ಗೆ ಗೊತ್ತಾಗಲಿ. ಮೊದಲನೇ ಸಂಖ್ಯೆ, ಎರಡನೇ ಸಂಖ್ಯೆ, ಮೂರನೇ ಸಂಖ್ಯೆ, ನಾಲ್ಕನೇ ಸಂಖ್ಯೆ, ಐದನೇ ಸಂಖ್ಯೆ. ಇದು ಮೊದಲನೇ ಸಂಖ್ಯೆ, ಇದು ಎರಡನೇ ಸಂಖ್ಯೆ, ಇದು ಮೂರನೇ ಸಂಖ್ಯೆ, ನಾಲ್ಕನೇ ಸಂಖ್ಯೆ, ಐದನೇ ಸಂಖ್ಯೆ.
ಇದನ್ನ ಕೂಡಿಸಿದಾಗ ನಮ್ಗೆ ಏನ್ ಬರುತ್ತೆ? ಐದು ಸಂಖ್ಯೆ ಮೊತ್ತ ನಾವು ಮಾಡಿದ್ವಲ್ಲ 260 ಅಂತ, ಇದನ್ನ ಕೂಡಿಸಿದಾಗ 260 ಆಗುತ್ತೆ. ಈಗ ಇಲ್ಲಿ ನಾವು ಎಕ್ಸ್ ನ ಬೆಲೆನ ಕಂಡುಹಿಡಿಬೇಕಾಗುತ್ತೆ. ಇಲ್ಲಿ ಏನ್ ಮಾಡ್ಬೇಕು ನಾವು? ಎಕ್ಸ್ ನ ಬೆಲೆನ ಕಂಡುಹಿಡಿಬೇಕಾಯ್ತಾ. ಇಲ್ಲಿ ಎಕ್ಸ್ ಬೆಲೆ ಹೇಗೆ ಕಂಡುಹಿಡಿತೀರಾ? ಇದರಲ್ಲಿ ನೋಡಿ, ಎಕ್ಸ್ ಬೆಲೆ ಹೇಗೆ ಕಂಡುಹಿಡಿತೀರಾ? ಸಿಂಪಲ್ ಆಗಿ ಎಕ್ಸ್ ಬೆಲೆ ಹೇಗೆ ಕಂಡುಹಿಡಬೇಕಂದ್ರೆ x plus x plus x plus x plus x, ಐದು ಎಕ್ಸ್ ಆಯ್ತು, ಕರೆಕ್ಟಾ? 5x plus 2 plus 4 plus 6 plus 8, 8 plus 2 10, 20 ಆಯ್ತು. 20 is equal to 260 ಬರುತ್ತೆ. ಈಕ್ವೇಶನ್ ಸಾಲ್ವ್ ಮಾಡಿ, 20 ಆ ಕಡೆ ಕಳಿಸಿ, 5x is equal to 260 minus 20 ಆಗುತ್ತೆ. ಹಾಗೆ 5x is equal to 240 ಆಯ್ತು, ಕರೆಕ್ಟಾ? ಸೊ ಆ ನಂತರದಲ್ಲಿ ಎಕ್ಸ್ ವ್ಯಾಲ್ಯೂ ಬೇಕಲ್ಲ ನಮ್ಗೆ. ಎಕ್ಸ್ ವ್ಯಾಲ್ಯೂ ಬೇಕಂದಾಗ ಏನ್ ಮಾಡ್ತೇವೆ ನೋಡಿ, ಇಲ್ಲಿ ಎಕ್ಸ್ ಹಾಗೆ ಇಟ್ಕೊಂಡು 5 ನ ಆ ಕಡೆ ಕಳಿಸ್ತೇವೆ. 240 divide by 5, 5 1 5 4 20, 4 remaining ಬಂತದೆ, 5 8. ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ 48 ಸಿಕ್ಕಿದೆ ನಮ್ಗೆ. ಎಕ್ಸ್ ವ್ಯಾಲ್ಯೂ ಏನಾಯ್ತು? 48 ಸಿಕ್ಕಿದೆ. ಅಂದ್ರೆ ಇಲ್ಲಿ ಬರೀತೀನಿ ನೋಡಿ, ಮೊದಲನೇ ಸಂಖ್ಯೆ ಏನಾಯ್ತಾಗಿದ್ರೆ 48 ಆಯ್ತು. ಎರಡನೇ ಸಂಖ್ಯೆ ಏನಾಗುತ್ತೆ ಆಗಿದ್ರೆ 48 ಪ್ಲಸ್ 2 50 ಆಯ್ತು. ಮೂರನೇ ಸಂಖ್ಯೆ ಏನಾಯ್ತು? 48 ಪ್ಲಸ್ 4 52 ಆಗುತ್ತೆ. ಆಮೇಲೆ 54 ಆಗುತ್ತೆ. ಆಮೇಲೆ 56 ಆಗುತ್ತೆ. ಹಾಗಾದ್ರೆ ಆ ಸಂಖ್ಯೆಗಳು ಒಂದನೇ ಸಂಖ್ಯೆ, ಎರಡನೇ ಸಂಖ್ಯೆ, ಮೂರನೇ ಸಂಖ್ಯೆ, ನಾಲ್ಕನೇ ಸಂಖ್ಯೆ, ಐದನೇ ಸಂಖ್ಯೆ, ಇದನ್ನು ಕೂಡಿಸಿದಾಗ 260 ಬರಲೇಬೇಕು. ಐದು ಕ್ರಮಾನುಗತ ಸಮಸಂಖ್ಯೆಗಳು ಅಂತ ಹೇಳಿದಾರಲ್ವಾ, ಇದು ಐದು ಕ್ರಮಾನುಗತ. ಏನ್ ಹೇಳಿದಾರೆ ನೋಡಿ, ಪ್ರಶ್ನೆ ಕೇಳಿದ್ದೇನು, ಆ ಸಂಖ್ಯೆ ಯಾವುದು ಅಂತ ಕೇಳಿಲ್ಲ. ಹಾಗಾದರೆ ಎರಡನೇ ಮತ್ತು ಐದನೇ ಸಂಖ್ಯೆ ಗುಣಲಬ್ಧ ಏನು? ಎರಡನೇ ಸಂಖ್ಯೆ ಇದು, ಐದನೇ ಸಂಖ್ಯೆ ಇದು. ಎರಡನೇ ಸಂಖ್ಯೆ ಎಷ್ಟು? 50 ಆಗುತ್ತೆ. ಐದನೇ ಸಂಖ್ಯೆ 56 ಆಗುತ್ತೆ. ಇದರ ಗುಣಲಬ್ಧವನ್ನ ಕೇಳಿದ್ದಾರೆ ಅಲ್ವಾ? 56 ಗುಣಿಸು 5 50 ಮಾಡ್ಬೇಕು. ಇದನ್ನ ಉಲ್ಟಾ ಪಲ್ಟಾ ಮಾಡ್ಕೊಂಡ್ರೆ ಈಸಿ ಆಗುತ್ತೆ ಮಾಡ್ಲಿಕ್ಕೆಲ್ಲ. 56 ಗುಣಿಸು 50 ಅಂತ ಹೇಗೆ ಬರ್ಕೊಂಡು ಇನ್ನೂ ಈಸಿ ಆಗುತ್ತೆ. ಸೊನ್ನೆ ಹಾಗೆ ಇರ್ತದೆ, ಐದಾರ್ಲೆ 30, ಐದೈದ್ಲೆ 25, 25 3 28. ಹಾಗಾದ್ರೆ ನಮ್ಮ ಉತ್ತರ 2800. 2800 ಈ ಪ್ರಶ್ನೆಯ ಉತ್ತರ ಆಗಿದೆ. ಸರಿನಾ? ಆಪ್ಷನ್ಸ್ ಇಲ್ಲಿ 2800 ನೋಡಿ, ಎಕ್ಸಾಕ್ಟ್ಲಿ ಇರುತ್ತೆ ಅಲ್ವಾ? ನೋಡಿ, ಇದು ತುಂಬಾ ಸಿಂಪಲ್ ಸೊಲ್ಯೂಷನ್. ಯಾರಿಗ ಅರ್ಥ ಆಗಿಲ್ಲ ಇನ್ನೊಂದ್ಸಲ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ. ನಾ ಹೇಳ್ತೇನೆ ನೋಡಿ, ಎಕ್ಸ್ಪ್ಲೇನ್ ಮಾಡ್ತೇನೆ ನೋಡಿ ಕರೆಕ್ಟ್ ಆಗಿ ನಾ ಏನೇನ್ ಮಾಡಿದೇನಂತ. Average of 5 consecutive even number is 52. ಐದು ಕ್ರಮಾನುಗತ ಸಮಸಂಖ್ಯೆಗಳ ಸರಾಸರಿ 52 ಅಂತಂದ್ರೆ ಯಾವುದೋ ಐದು ಸಂಖ್ಯೆ ಇದಾವೆ, ಅದನ್ನ ಏನ್ ಮಾಡಿದ್ದಾರೆ?
ಕ್ರಮಾನುಗತದಲ್ಲಿರುವಂತಹ ಸಂಖ್ಯೆಗಳು ಅದನ್ನ ಕೂಡಿಸಿ 5ರಿಂದ ಭಾಗಿಸಿದಾಗ 52 ಬಂದಿದೆ. ನಾವೇನ್ ಮಾಡ್ತೇವೆ ಫಸ್ಟ್ ಸ್ಟೆಪ್ ಅಲ್ಲಿ? ಎರಡನೇ ಮತ್ತು ಐದನೇ ಸಂಖ್ಯೆ ಗುಣಲಬ್ಧವನ್ನ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿ ನಾವೇನ್ ಮಾಡೋಣ, ಓಕೆ, ನಮ್ಗೆ 5 ಸಂಖ್ಯೆಗಳಿವೆ, 52 ಎವರೇಜ್ ಬಂದಿದೆ, ಹಾಗಾದ್ರೆ ಮೊತ್ತ ಎಷ್ಟು ಅಂತ ಐಡೆಂಟಿಫೈ ಮಾಡ್ಕೋಣ. ಮೊತ್ತ 266 ನಮಗೆ. ಓ, ಆ 5 ಸಂಖ್ಯೆನ ಕೂಡಿಸಿದಾಗ 261 ಪಕ್ಕ ಆಗುತ್ತೆ, ಕರೆಕ್ಟಾ? Let the first number be x. ನಮಗೆ ಮೊದಲನೇ ಸಂಖ್ಯೆ ಗೊತ್ತಿಲ್ಲ, ಹಾಗಾದ್ರೆ ಮೊದಲನೇ ಸಂಖ್ಯೆ ನಾವ್ ಯಾವತ್ತು ಗೊತ್ತಿಲ್ಲದೆ ಇದ್ದಾಗ ಎಕ್ಸ್ ಇರಲಿ ಅಂತ ಅನ್ಕೊಳ್ಳೋ ವಾಡಿಕೆ. ನಾವ್ ಯಾವತ್ತು ಹಾಗೆ ಅನ್ಕೋಬೇಕು, ಯಾವುದೇ ಒಂದು ಸಂಖ್ಯೆ ಗೊತ್ತಾಗಿಲ್ಲ ಅಂದ್ರೆ ಆ ಸಂಖ್ಯೆ ಎಕ್ಸ್ ಇರ್ಲಿ ಅಂತ ಅನ್ಕೋಬೇಕು. ಮೊದಲನೇ ಸಮಸಂಖ್ಯೆ ಎಕ್ಸ್ ಆದ್ರೆ ಅವ್ರೇನ್ ಹೇಳ್ತಾರೆ, ಕ್ರಮಾನುಗತ ಸಮಸಂಖ್ಯೆ ಅಂದ್ರೆ ಏನು? ಒಂದನೇ ಸಂಖ್ಯೆ 2 ಆಗಿರ್ಬೇಕು, ಎರಡನೇ ಸಂಖ್ಯೆ ಇದಕ್ಕೆ ಏನ್ ಕೂಡಿಸಿ 4 ಆಗುತ್ತೆ? ಪ್ಲಸ್ 2 ಹೌದಾ? ಮತ್ತೆ 6, ಎರಡಕ್ಕೆ ಏನ್ ಕೂಡಿಸಿ 6 ಆಗುತ್ತೆ? ಈ ಸಂಖ್ಯೆಗೆ ಮತ್ತೆ ಪ್ಲಸ್ 2 ಕೂಡಿಸ್ಬೇಕು, ಕರೆಕ್ಟಾ? ಪ್ಲಸ್ 4 ಕೂಡಿಸ್ಬೇಕು. ಮತ್ತೆ ನೆಕ್ಸ್ಟ್ 8 ಆಗ್ಬೇಕಾದ್ರೆ ಈ ಸಂಖ್ಯೆಗೆ 6 ಕೂಡಿಸ್ತೀರಾ. ಹಾಗೆ ಮೊದಲನೇ ಸಂಖ್ಯೆ ಎಕ್ಸ್ ಅಂತ ಇಟ್ಕೊಂಡ್ವಿ, ಎರಡನೇ ಸಂಖ್ಯೆ ಎಕ್ಸ್ ಪ್ಲಸ್ 2 ಅಂತ ಆಯ್ತು ನೋಡಿ. ಆಮೇಲೆ ಮೂರನೇ ಸಂಖ್ಯೆ ಎಕ್ಸ್ ಪ್ಲಸ್ 4 ಆಯ್ತು. ಕ್ರಮಾನುಗತ ಸಮಸಂಖ್ಯೆ ಇದ್ದಾಗ ಯಾವತ್ತು ನಾವ್ ಹೀಗೆ ತಗೋಬೇಕು. ನಾಲ್ಕನೇ ಸಂಖ್ಯೆ ಐದನೇ ಸಂಖ್ಯೆ ಸಿಕ್ ನಮ್ಗೆ, ಕರೆಕ್ಟಾ? 5 ಸಂಖ್ಯೆಗಳನ್ನ ನಾವು ಹುಡ್ಕೋದು ಈಗ x, x plus 2, x plus 4, x ನಮ್ಗೆ ಆಲ್ರೆಡಿ ಗೊತ್ತಿದೆ. 5 ಸಂಖ್ಯೆಯನ್ನ ಕೂಡಿದಾಗ ಮೊತ್ತ ಎಷ್ಟು ಬರುತ್ತೆ? 260 ಬಂದೇ ಬರುತ್ತೆ. 260 ಬರ್ಬೋದು. ಈಗ ಈಕ್ವೇಶನ್ ಸಾಲ್ವ್ ಮಾಡಿದ್ವಿ. ಈಕ್ವೇಶನ್ ನೋಡಿ ಅಂತ ಚೆನ್ನಾಗಿ ಸಾಲ್ವ್ ಮಾಡಿದೇವಲ್ವಾ? X x x x x, 5 x ಇದೆ, 5 ಎಕ್ಸ್ ಆಯ್ತು, plus 2 4 6 8 20 exactly. 5x plus 20 is equal to 260. 5x is equal to 260 minus 20, 5x is equal to 4, 240 ಆಯ್ತು. ಈಗ ಎಕ್ಸ್ ವ್ಯಾಲ್ಯೂ ಬೇಕಾದ್ರೆ 5 ನ ಸಬ್ಸ್ಟ್ರಾಕ್ಟ್ ಮಾಡ್ತೀರಾ, ಸಾರಿ ಆ ಕಡೆ ಟ್ರಾನ್ಸ್ಪೋಸ್ ಮಾಡ್ತೀರಾ. ಟ್ರಾನ್ಸ್ಪೋಸ್ ಮಾಡಿದಾಗ ಇದು ಡಿವೈಡ್ ಆಗುತ್ತೆ. ಸೊ ಎಕ್ಸ್ ವ್ಯಾಲ್ಯೂ 48 ಸಿಕ್ ನಮ್ಗೆ. ಈಗ ಫಸ್ಟ್ ನಂಬರ್ ಏನು 48 ಅಂತ ಆಗಿದೆ ಅಲ್ವಾ ನೋಡಿ, ಎಕ್ಸ್ 48. ಸೆಕೆಂಡ್ ನಂಬರ್ ಏನಾಗುತ್ತೆ? ಎಕ್ಸ್ ಗೆ 2 ನ ಆಡ್ ಮಾಡ್ತೀರಾ, 48 2 ಆಡ್ ಮಾಡಿದ್ರೆ 50 ಆಯ್ತು. ಥರ್ಡ್ ನಂಬರ್ಗೆ ಎಕ್ಸ್ ಗೆ 4 ಆಡ್ ಮಾಡ್ಬೇಕು, 48 4 ಆಡ್ ಮಾಡಿ 52. ಹಾಗೆ 4 ಮತ್ತೆ ಫಿಫ್ತ್ ನಂಬರ್ ನಮ್ಗೆ ಸಿಕ್ಬಿಡುತ್ತೆ. ಅವ್ರು ಕೇಳಿದ್ದೇನು, ಎರಡನೇ ಮತ್ತು ಐದನೇ ಸಂಖ್ಯೆ ಗುಣಲಬ್ಧ ಎಷ್ಟು ಅಂತ ಕೇಳಿದಾರಲ್ವಾ. ಎರಡನೇ ಸಂಖ್ಯೆ 50, ಹಾಗೆ ಐದನೇ ಸಂಖ್ಯೆ 56. ನಮಗಂತೂ ಎಲ್ಲಾ ಸಂಖ್ಯೆ ಸಿಕ್ಬಿಟ್ಟಿದೆ ಅಲ್ಲ, ತುಂಬಾ ಈಸಿ ಆಗುತ್ತೆ ಎಲ್ಲ ಸಂಖ್ಯೆ ಸಿಕ್ಕಿದಾಗ. ಸೊ ಹಾಗಾದ್ರೆ ಲಾಸ್ಟ್ ಕೊನೆಗಾಗಿ 2800 ಉತ್ತರ ಬಂತು. ಹಾಗಾದರೆ ಈ ಪ್ರಶ್ನೆಯ ಸರಿಯಾದ ಉತ್ತರ 2800 is the answer. Find the average of, ಇದು ಟ್ರೈ ಮಾಡ್ಬೋದು, 1 by 2, 1 by 4, 1 by 6 and 1 by 8 ಅಂತ ಹೇಳಿದ್ದಾರೆ. ಸರಾಸರಿ ಕಂಡುಹಿಡಿಯಿರಿ, ಸರಾಸರಿ ಕಂಡುಹಿಡಿಯಿರಿ.
ನೋಡಿ, ಸಿಂಪಲ್. ಏನ್ ಮಾಡ್ಬೇಕು? ಸರಾಸರಿಯಲ್ಲಿ ಸರಾಸರಿಯ ಸೂತ್ರ ಏನಿದೆ? ಸರಾಸರಿ average is equal to sum of observation divided by number of observation. ಕರೆಕ್ಟಾ? ನಂಬರ್ ಆಫ್ ಅಬ್ಸರ್ವೇಷನ್ ಅಂತ ಇದೆ. ಸಮ್ ಆಫ್ ಅಬ್ಸರ್ವೇಷನ್ ಇದನ್ನ ಕೂಡಿಸ್ಬೇಕು. 1 by 2 plus 1 by 4 plus 1 by 6 plus 1 by 8 add ಮಾಡಿ, ಡಿವೈಡೆಡ್ ಬೈ 4 ನಂಬರ್ ಇದೆ, ಡಿವೈಡ್ ಬೈ 4 ಮಾಡಿ. ಸಿಂಪಲ್ ಅಷ್ಟೇ ಅಲ್ವಾ? ಕರೆಕ್ಟ್ ಆಗಿ ಮಾಡ್ಬೋದಾ? ನೋಡಿ, ನಾನು ಮಾಡ್ತೇನೆ, ಕರೆಕ್ಟ್ ಆಗಿ ಮಾಡಿ ತೋರಿಸ್ತೇನೆ ನೋಡಿ. ಸೊ ಅಡಿಷನ್ ಫಸ್ಟ್ ಮಾಡೋದು ಗೊತ್ತಿರ್ಬೇಕು ನಿಮಗೆ. ಅಡಿಷನ್ ಹೇಗ್ ಮಾಡೋದು ಅಂತ ಗೊತ್ತಿದ್ರೆ ಮಾತ್ರ ಮಾಡ್ಲಿಕ್ಕೆ ಆಗುತ್ತೆ. ಇದನ್ನ ಆಡ್ ಮಾಡಿ, 1 by 2 plus 1 by 4 plus 1 by 6 1 by 8. ನಾವು ಆಡ್ ಮಾಡ್ತೀವಿ ನೋಡಿ, 1 by 2 plus 1 by 4 plus 1 by 6 plus 1 by 8. LCM ತೆಗೀರಿ. LCM ಎಷ್ಟಾಗುತ್ತೆ ಹಾಗಿದ್ರೆ? 2 4 6 8.
24.
Okay, 2 4 6 8 LCM ತೆಗಿ ನೋಡುವ. 2 1 za 2, 2 2 za 4, 2 3 za 6, 2 4 za 8. ಮತ್ತೆ 2 1 za 2 2 za 3 as it is, 2 1 za 3 as it is, 3 1 za 2 3 za 6, 2 za 12, 2 za 24 is the LCM. ಬರೀ 24. 2 how much 24 ಬಾ? 2 12 za. So ಇದಕ್ಕೆ 12 ಇಂದ ಮಲ್ಟಿಪ್ಲೈ ಮಾಡ್ತಾರ, 12 plus 4 6 za, so 6 ನ ಮಲ್ಟಿಪ್ಲೈ 6 plus 6 4 za, so 4 ಇಂದ ಮಲ್ಟಿಪ್ಲೈ 4, 8 3 za, so 3 ಇಂದ ಮಲ್ಟಿಪ್ಲೈ 3. ಆಡ್ ಮಾಡಿ, 12 plus 12 plus 6 plus 4 is 22 plus 3 is 25.
25.
25 by 24 ಬಂತು ಅಲ್ವಾ? ಸೊ ಇದರ ಸಮ್ 24 by 25 ಬಂದಿದೆ. ಸ್ವಲ್ಪ ಕೆಳ ಹೋಗ್ತೀರಾ. ಸೊ ಏನಿದೆ? Sum of observation is 24, sorry, 25 by 24 ಇದೆ, ಡಿವೈಡೆಡ್ ಬೈ 4 ಅಂತ ಮಾಡ್ಬೋದು. ನೀವು ಹೇಗ್ ಮಾಡ್ಬೋದು?
Excuse me, sir.
25 by 24 divided by 1 by 4 ಅಂತ ಮಾಡ್ಬೋದು ಈಸಿಯಾಗಿ. ಕರೆಕ್ಟ್? ಸಾರಿ, 1 by 4 ಅಂತ, ಸಾರಿ, ಹೀಗಲ್ಲ, ಡಿವೈಡ್ ಬೈ 4 ಅನ್ನ ಇಲ್ಲಿಡ್ಬೋದು, ಡಿವೈಡ್ ಬೈ 4. ಆಗ ಏನಾಗುತ್ತೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ? This will be reciprocal. Solution ಮಾಡುವಾಗ ಮಿಡ್ಲ್ ಮಾತಾಡಬಾರ್ದು ಅಂತ ಸ್ವಲ್ಪ ಕೇಳು. ಮಾಡಾದ್ಮೇಲೆ ಮಾತಾಡೋದು ಎಲ್ಲಾನು, ಮಾಡಾದ ನಂತರ ಕಂಪ್ಲೀಟ್ ಮಾಡೋದು, ಆಯ್ತಾ?
Okay, sir.
25 by 24 into 1 by 4 ಅಂತ ಮಾಡೋದು. So 25 divide by 24 four ಎಷ್ಟು ಬರುತ್ತೆ ಅಂತ ನೋಡಿ, ಎಷ್ಟು ಬರುತ್ತೆ? 24 four za 4 4 za 16, 4 2 za 8, 1 96.
96.
96. ಈ 25 by 96 ನ ಕನ್ವರ್ಟ್ ಇಂಟು ಸಿಂಪ್ಲೆಸ್ಟ್ ಫಾರ್ಮ್ ಇಲ್ಲಿ ಮಾಡ್ತೀನಿ ನಾನು. 25 by 96 ನ ಕನ್ವರ್ಟ್ ಇಂಟು ಸಿಂಪ್ಲೆಸ್ಟ್ ಫಾರ್ಮ್, 0.0 ಬರುತ್ತೆ. 96 1 ಝಾ ಬರಲ್ಲ, 96 2 ಝಾ ತಗೋತೀರಾ, 3 ಝಾ ಅಂತೂ ಜಾಸ್ತಿ ಆಗುತ್ತೆ. 2 6 za 12, 2 9 za 18 plus 1 19. So 2 za 192. Minus ಮಾಡ್ತೀರಾ, 8 4 14 minus 9 is 5 0. ಮತ್ತೊಂದು 0 ತಗೋತೀರಾ, 580 ಇದೆ. ಸೊ 96 4 5 6 ಯಾವ್ದು? 6 ಟ್ರೈ ಮಾಡಿ ನೋಡಿ. 6 6 36, 9 6 9 63, 66 ಬರುತ್ತೆ. ಆಗಲ್ಲ. 96 ಇಂಟು 5 ತಗೊಳ್ಳಿ. 96 5 ಆಗ್ಬೋದು. 5 6 30, 5 9 45, 45 48, sorry, 45 48 ಬರುತ್ತಲ್ವಾ? ಕರೆಕ್ಟಾ? 36 ಬಂತು, 486 ಬರ್ತಾ ಇದೆ. ಕರೆಕ್ಟಾ?
ಸರ್.
ಸರಿಯಾಗಿ ಬರ್ತದೆ. ಹಾ.
ಸರ್, 96 into 6 ತಪ್ಪ ಇದೆ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ. 96 ಇಂಟು 6 ಮಿಸ್ಟೇಕ್ ಆಗಿದೆ. 6 6 36 ಆಗಿದೆ. 54, 54 plus 3 57 ಆಗ್ಬೇಕಲ್ವಾ?
7.
ಎಸ್, 6 576, 4 is remaining, 0 0, ಮತ್ತೊಂದು 0 ತೋತರ ಮತ್ತೆ 0 ಬರುತ್ತೆ. ಇಲ್ಲಿಗೆ ಸ್ಟಾಪ್ ಮಾಡಿ. ಸೊ 0.26 ಗೆ ಸ್ಟಾಪ್ ಮಾಡ್ಬೋದು ನೀವು ಆನ್ಸರ್ನ. 2 ಡೆಸಿಮಲ್ ನಮಗೆ ಸಾಕು. 2 ಡೆಸಿಮಲ್ ತರ ಇದ್ರೆ ಸಾಕು, 3 ಡೆಸಿಮಲ್ ಅವಶ್ಯಕತೆ ಇಲ್ಲ. Till 2 decimal is enough. So ಹಾಗಾದ್ರೆ ಇದರ ಸೊಲ್ಯೂಷನ್ 0.26 ಬಂದಿದೆ. ಕ್ಲಿಯರ್? ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ತುಂಬಾ ಸಿಂಪಲ್ ಆಗಿದೆ question. The average of 50 numbers is 20. If two numbers 37 and 43 are discarded, find the average of the remaining numbers. 50 ಸಂಖ್ಯೆಗಳ ಸರಾಸರಿ ಬಂದ್ಬಿಟ್ಟು 20 ಇದೆ. ಅದರಲ್ಲಿ 37 ಮತ್ತು 43ರನ್ನ ತೆಗೆದು ಹಾಕಿದ್ರೆ, ಅಂದ್ರೆ ಆ 50 ಸಂಖ್ಯೆಗಳಲ್ಲಿ 37 ಮತ್ತು 43ರನ್ನ ತೆಗೆದು ಹಾಕಿದ್ರೆ ಉಳಿದ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೇಳಿದ್ದಾರೆ. ನಂಗೆ ಆನ್ಸರ್ ಹೇಗಾದ್ರೂ ಬರ್ಬೋದು, ಆಯ್ತಾ? ಡೆಸಿಮಲ್ ಬರ್ಬೋದು, ಫ್ರಾಕ್ಷನ್ ಬರ್ಬೋದು, ಅಥವಾ ಹೇಗಾದ್ರೂ ಬರ್ಬೋದು, ಬಟ್ ಆನ್ಸರ್ ಬರುತ್ತೆ ಎಕ್ಸಾಕ್ಟ್ಲಿ. ನೋಡೋಣ ಏನ್ ಆನ್ಸರ್ ಬರುತ್ತೆ ಅಂತ ಹೇಳಿ. ಮತ್ತೆ ಯಾರ್ದಾರು ಆನ್ಸರ್ ನಿಯರೆಸ್ಟ್ ಕಳ್ಸಿದಾರ ಅಂತ ಕೂಡ ನೋಡೋಣ. 50 ಸಂಖ್ಯೆಗಳ ಸರಾಸರಿ 50 ಇದೆ. ಸೊ ಫಸ್ಟ್ ಸ್ಟೆಪ್ ಅಲ್ಲಿ ಏನ್ ಮಾಡ್ತಾನೆ? ಸೊ ಸಂಖ್ಯೆಗಳು ಎಷ್ಟಿದೆ? ಸಂಖ್ಯೆಗಳು ನಂಬರ್ಸ್ ಎಷ್ಟಿದೆ? 50 ಇದೆ. ಅವರೇಜ್ ಎಷ್ಟಿದೆ ಅಪ್ಪ? ಅವರೇಜ್ ಸರಾಸರಿ ಎಷ್ಟಿದೆ? ಸರಾಸರಿ 20 ಇದೆ. ಹಾಗಾದ್ರೆ ಮೊತ್ತ ಎಷ್ಟಾಗುತ್ತೆ ನೋಡ್ಬೇಕು ಫಸ್ಟಿಗೆ. 50 into 20 is equal to 1000 ಆಯ್ತು. ಐದೆರಡು 10, 1000 ಆಗುತ್ತಲ್ವಾ? ಸೊ ಇದು ಆ 50 ಸಂಖ್ಯೆಗಳನ್ನ ಕೂಡಿಸಿದಾಗ ನಮ್ಗೆ 1000 ಸಿಗುತ್ತೆ ಅಂತ ಅರ್ಥ. ಕ್ಲಿಯರ್? ಓಕೆ. ಈಗ ಡಿಸ್ಕಾರ್ಡ್ ನಂಬರ್ಸ್ ಯಾವುದು? 37 ಮತ್ತೆ 43 ಅವರು ಡಿಸ್ಕಾರ್ಡ್ ಮಾಡಿದ್ದಾರೆ. 37 ಮತ್ತೆ 43 ಅಂದ್ರೆ 2 ನಂಬರ್ಸ್ ನ ಡಿಸ್ಕಾರ್ಡ್ ಮಾಡಿದ್ದಾರೆ. ಈ 50 ಅಲ್ಲಿ 2 ನಂಬರ್ಸ್ ಅಂದ್ರೆ ಉಳಿದಿದ್ದು 48 ನಂಬರ್ಸ್ ಅಲ್ವಾ? ಇದು ಡಿಸ್ಕಾರ್ಡ್ ಮಾಡಿದ್ದಾರೆ. ಡಿಸ್ಕಾರ್ಡ್ ಮಾಡಿದ ಸಮ್ ಏನಾಗುತ್ತೆ ನೋಡಿ. 7 plus 3 is 10.
80. 80 sum ಅಲ್ಲಿ 80ನ ಡಿಸ್ಕಾರ್ಡ್ ಮಾಡಿದ್ದಾರೆ. ಹಾಗಾದ್ರೆ 1000 ಸಮ್ ಆಗಿತ್ತಲ್ವ, ಆದ್ರೆ ನಾವು 80 ಡಿಸ್ಕಾರ್ಡ್ ಮಾಡೋಣ ನಾವು ಕೂಡ. ಉಳಿದೆಷ್ಟು? 920 ಉಳಿತು. ಈ 920 ಸಮ್ ಯಾವ್ದು ಹಾಗಿದ್ರೆ? ಈ 920 ಸಮ್ ಏನು? 48 ಸಂಖ್ಯೆಗಳ ಮೊತ್ತ. 48 ಸಂಖ್ಯೆಗಳ ಮೊತ್ತ ಆಯ್ತಿದು. ಯಾಕೆ ಮೊತ್ತ ಆಗುತ್ತೆ ಹೇಳಿ? ಮೊದಲು 50 ಸಂಖ್ಯೆ ಇತ್ತು, 50 numbers was there, okay? Then the average was 20, so sum was 1000. Now two numbers are discarded. The sum of two numbers is 80. ಈ 1000 ಅಲ್ಲಿ ಟೂ ನಂಬರ್ಸ್ ಅನ್ನ ಸಬ್ಸ್ಟ್ರಾಕ್ಟ್ ಮಾಡಿದ್ರೆ ಉಳಿಯೋದು 920. ಹಾಗಾದ್ರೆ 48 ಸಂಖ್ಯೆಗಳ ಮೊತ್ತ 920 ಆಗುತ್ತೆ. ನಮಗೇನಾದ್ರೂ ಅದರ ಸರಾಸರಿ ಬೇಕು ಅಂದ್ರೆ ಏನ್ ಮಾಡ್ತೇವೆ? Average is equal to 920 sum of observation divided by number of observation ಮಾಡ್ತೇವೆ. ಇದನ್ನ ಸಾಲ್ವ್ ಮಾಡಿದಾಗ ನಮ್ಗೆ ಎಷ್ಟು ಸಿಗುತ್ತೆ ನೋಡೋಣ. ಫಸ್ಟ್ ನಾನು ಕನ್ವರ್ಟ್ ಇಂಟು ಸಿಂಪ್ಲೆಸ್ಟ್ ಫಾರ್ಮ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೇನೆ. 2 ಇಂದ ಡಿವೈಡ್ ಆಗುತ್ತೆ. 2 2 ಝಾ 2 4 ಝಾ 2 4 ಝಾ 8, 1 remaining, 2 6 ಝಾ 12. ಮತ್ತೆ 2 ಇಂದ ಹೋಗುತ್ತೆ. 2 1 ಝಾ 2 2 ಝಾ 2 2 ಝಾ 4, 2 3 ಝಾ 6, 2 30 ಝಾ 230 ಮತ್ತೆ 12 ಸಿಕ್ಕಿದೆ. ಮತ್ತೆ 2 ಇಂದ ಹೋಗುತ್ತೆ. 2 6 ಝಾ 2 1 ಝಾ 2 1 ಝಾ 2 5 ಝಾ. ಸೊ 115 by 6 finally ಸಿಕ್ಕಿದೆ ನನಗೆ. 115 by 6 ಸಿಕ್ಕಿದೆ ಅಲ್ವಾ? ಸೊ ನಾ ಏನ್ ಮಾಡ್ತೇನೆ, 115 by 6 ನ ಟ್ರೈ ಮಾಡ್ತೇನೆ. 6 1 ಝಾ 6, 5 remaining, again 5, 6 9 ಝಾ 54, 1 remaining. So give point and continue. 6 1 ಝಾ 6, 4 remaining ಆಗುತ್ತಲ್ವಾ? So ನೋಡೋಣ, ಇದನ್ನು ಸ್ವಲ್ಪ ಝೂಮ್ ಮಾಡ್ತೇನೆ ನಾನು, ಏನಾಗುತ್ತೆ ಅಂತ. ಓಕೆ, ಸೊ ಇಲ್ಲಿ 4 ರಿಮೈನಿಂಗ್ ಮತ್ತೊಂದು 0 ಕೊಡ್ತೇನೆ. 6 36, it will continue. So the answer is 19.16. ಇಲ್ಲಿ ಮೇಲೆ ಒಂದು ಲೈನ್ ಕೊಟ್ರೆ ಆಯ್ತು, ಅಥವಾ ನೀವು ಇದನ್ನ 19.17 ಅಂತ ಕೂಡ ಬರೀಬಹುದು. ಯಾಕೆ? 6 is continuing, 6 continue ಆಗ್ತದೆ. ಸೊ ಹಾಗಾದ್ರೆ ಇದರ ಉತ್ತರ ಬಂದ್ಬಿಟ್ಟು ಎಷ್ಟಾಗುತ್ತೆ? 19.1666 ಕಂಟಿನ್ಯೂಯಿಂಗ್. ರೌಂಡ್ ಅಪ್ ಮಾಡ್ಬೇಕು ಅಂದ್ರೆ 19.17 ಅಂತ ನೀವು ಬರೀಬಹುದು. So the final answer is 19.17. I hope you understood. Thank you. Solve the solutions. The mean of 25 numbers is 36. Mean means average. Clearly, mean means average.
If the mean of the first 13 number is 32 and that of the last 13 numbers is 39, find the 13th number. 25 ಸಂಖ್ಯೆಗಳ ಸರಾಸರಿ 36. 25 ಸಂಖ್ಯೆ ಇದೆ, ಅದನ್ನ ಆ ಸಂಖ್ಯೆಯನ್ನ ಕೂಡಿಸಿ 25ರಿಂದ ಭಾಗಿಸಿದಾಗ 36 ಬಂದಿದೆ ಅಂತ ಅರ್ಥ. ಅದರಲ್ಲಿ ಮೊದಲ 13 ಸಂಖ್ಯೆಗಳ ಸರಾಸರಿ 32. ಸೊ ಫಸ್ಟ್ 13 ನಂಬರ್ ಇಂದು ಅವರೇಜ್ 32 ಅಂತೆ. ಕೊನೆಯ 13 ಸಂಖ್ಯೆಯ ಸರಾಸರಿ 39 ಅಂತೆ. ಹಾಗಾದ್ರೆ 13ನೇ ಸಂಖ್ಯೆ ಯಾವುದು ಅಂತ ಅವ್ರು ಕೇಳಿದ್ದಾರೆ. ಓಕೆ, ನೋಡೋಣ. ಈಗ 25 ಸಂಖ್ಯೆಯಲ್ಲಿ ನಾವು ಏನ್ ಮಾಡ್ಬೇಕು ಫಸ್ಟ್ ನೋಡೋಣ. The mean of 25 numbers. Numbers ಎಷ್ಟಿದೆ? 25 ಇದೆ. And the mean is means average is 36 ಅಂತ ಕೊಟ್ಟಿದ್ದಾರೆ. ಸಮ್ ಎಷ್ಟಾಗುತ್ತೆ ನೋಡೋಣ. Okay, sum 25 into 36 multiply ಮಾಡ್ತೀರಾ. ಸೊ ಎಷ್ಟು ಸಿಗುತ್ತೆ ನೋಡಿ. 25 into 36 is, ಇಲ್ಲಿ ಮಾಡ್ತೇನೆ ನಾನು 36 into 25 ಮಾಡ್ಲಿಕ್ಕೆ ಈಸಿ ಆಗುತ್ತೆ ನಮಗೆ. 25 6 150, 25 3 75 plus 90, okay 90, 900 ಸಿಗುತ್ತೆ ನಮಗೆ. So the sum is 900 clearly, ಆಯ್ತಾ? ಸೊ ಆ 25 ಸಂಖ್ಯೆನ ನಾವು ಕೂಡಿಸಿ 25ರಿಂದ ಭಾಗಿಸಿದಾಗ ನಮಗೆ 900 ಸಿಕ್ಕಿದೆ ಪಕ್ಕ. So this is the sum of 25 numbers. ಏನಂತಾರೆ, ಸಮ್ ಆಫ್ ಫಸ್ಟ್ 13 ನಂಬರ್ಸ್ ಅಂತ ಹೇಳ್ತಾರಲ್ವಾ. ಸಮ್ ಆಫ್ ಫಸ್ಟ್ 13 ಅಂದ್ರೆ ಈಗ 25 ನಂಬರ್ ಇದ್ರೆ ಈ ಕಡೆಯಿಂದ ಕೌಂಟ್ ಮಾಡುವಾಗ ಫಸ್ಟ್ 13 ನಂಬರ್ಸ್ ನೋಡ್ತಾರೆ, ಇಲ್ಲಿಂದ ಲಾಸ್ಟ್ 13 ನಂಬರ್ಸ್. ಅಂದ್ರೆ ಯೂಶುವಲಿ 25 ನಂಬರ್ಸ್ ಅಲ್ಲಿ 13th number is the mid number actually ಅಲ್ವಾ. 13th number mid number. ಇಲ್ಲಿ 12 ನಂಬರ್ ಮತ್ತೆ ಇಲ್ಲಿ 12 number. This is the 13th number. This the middle term actually. ನಿಮ್ಗೆ ಗೊತ್ತಿಲ್ಲ ಆಯ್ತಾ? Middle term, 13th number is the middle term. ಹಾಗಾದ್ರೆ ಫಸ್ಟ್ 13 number, 13 number average 32 ಅಂತೆ. ಹಾಗಾದ್ರೆ ಸಮ್ ಎಷ್ಟಾಗುತ್ತೆ? ಫಸ್ಟ್ 13 ಇದು ಆಯ್ತಾ, ಫಸ್ಟ್ 13 ನಂಬರ್ ಇದು. ಸಮ್ ಏನ್ ಮಾಡ್ಬೇಕು? 32 ಇಂಟು 13 ಮಾಡ್ತೀರಾ. ಸೊ ಯೂಶುವಲಿ 13 2 26, 13 3 41 ಆಯ್ತು. Okay, 416 is the answer. Last 13 number ಇಂದು ನಾನು ಮಾಡ್ತೇನೆ. ಲಾಸ್ಟ್ 13 ನಂಬರ್ ಇಂದ ಅವರೇಜ್ ಎಷ್ಟು ಅಂತಾರೆ? 39 ಅಂತಾರೆ. So sum is equal to 39 into 13 ಮಾಡಿದಾಗ 13 9 107, 17. So 7 ಇಲ್ಲಿ 117 ಬರುತ್ತೆ. 13 3 39, 50. Okay, 507 it is. So ನೋಡಿ, ಈಗ ಇದ್ರಲ್ಲಿ ಏನಾಗಿದೆ, ಇದ್ರಲ್ಲಿ ಮತ್ತೆ ಇದ್ರಲ್ಲಿ ಒಂದು ಕಾಮನ್ ನಂಬರ್ ಇದೆ ಅಲ್ವಾ, ಎರಡು ಸೇರ್ಕೊಂಡಿದೆ. ಇಲ್ಲೂ ಕೂಡ ಆ ನಂಬರ್ ಇದೆ, ಇಲ್ಲೂ ಕೂಡ ಆ ನಂಬರ್ ಇದೆ. Because first 13 number ಅಲ್ಲಿ ನಮ್ಗೆ ಏನು ಗೊತ್ತಿದೆ, ಈಗ 1 to 25 numbers ಅನ್ನು ಬರೆದ್ರೆ 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 ಬರೆದ್ರೆ 13th number is the mid number ಆಗುತ್ತೆ. ಈ 12 ನಂಬರ್ ಮತ್ತೆ ಈ 12 ನಂಬರ್ ಸಪರೇಟ್ ಆಗುತ್ತೆ ಅಲ್ವಾ.
ನೋಡಿ, 13 ಮಿಡಿಲ್ ಟರ್ಮ್ ಇದನ್ನು ಗೊತ್ತಿರ್ಬೇಕು ಕಾನ್ಸೆಪ್ಟ್. ಹಾಗಾದ್ರೆ ಇಲ್ಲಿ ಫಸ್ಟ್ 13 ನಂಬರ್ ಅಲ್ಲಿ ಇದ್ರಲ್ಲೂ ಕೂಡ ಆ ನಂಬರ್ ನ ಸಮ್ ಸೇರ್ಕೊಂಡಿದೆ, ಈ ನಂಬರ್ ಅಲ್ಲಿ ಕೂಡ ಆ ನಂಬರ್ ಸಮ್ ಸೇರ್ಕೊಂಡಿದೆ. ಸೊ ಸಿಂಪಲ್ ಆಗಿ ಏನ್ ಮಾಡ್ತಾರೆ, ಎಲ್ಲ ಇರೇಸ್ ಮಾಡೋದು, ಎಲ್ಲ ಯಾವ್ದು ಬೇಡ ಸದ್ಯಕ್ಕೆ, ಇದನ್ನು ಬೇಡ. ಸಿಂಪಲ್ ಕಾನ್ಸೆಪ್ಟ್. ಈ ತರ ಪ್ರಶ್ನೆ ಬಂದಾಗ ಏನ್ ಮಾಡ್ಬೇಕು ಅಂತ ಸಿಂಪಲ್ ಆಗಿ ಶಾರ್ಟ್ ಕಟ್ ಆಗಿ ಹೇಳ್ತೇನೆ ಕೇಳಿ. ಈ ತರ ಪ್ರಶ್ನೆ ಬಂದಾಗ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬಾರ್ದು. 13th observation, 13th number ಏನಾಗುತ್ತೆ ನೋಡಿ, ಸಿಂಪಲ್ ಆಗಿ 13th number ಈ 900 ಇದೆ ಅಲ್ಲ, 900 ಇಟ್ಕೊಳ್ಳಿ. ಈ 900 25 ನಂಬರ್ ನ ಸಮ್ ಆಗಿತ್ತು. ಈ ಎರಡು ನಂಬರ್ ನ ಸಮ್ ಏನಾಗುತ್ತೆ ಆಡ್ ಮಾಡಿ, 416 ಮತ್ತೆ 507. ಈ 13 ನಂಬರ್, ಈ 13 ನಂಬರ್ ತಗೊಳ್ಳಿ, ಎಷ್ಟಾಯ್ತು ಸಮ್ ಮಾಡಿದಾಗ? 13 2, ಓಕೆ, 923 ಆಯ್ತು. ಈ ನಂಬರ್ 25 ನಂಬರ್, ಇದು 13 ಮತ್ತು 13 ನಂಬರ್ ಇದೆ. ಸೊ 923 ಅಲ್ಲಿ 900 ನ ಸಬ್ಟ್ರಾಕ್ಟ್ ಮಾಡಿದ್ರೆ ಆಯ್ತು ಕೆಲಸ. That is 23. Therefore the 13th number is 23. 13ನೇ ಸಂಖ್ಯೆ 23. ಇದು 25 ನಂಬರ್ಸ್ ಇಂದು ಸಮ್, ಲಕ್ಷ್ಯ ಇರಲಿ, 25 ನಂಬರ್ ಸಮ್ ಇದು. ಈ sum 13 plus 13 26 number sum. Simple concept ನೋಡಿ, ಇದು 26 ನಂಬರ್ ಸಮ್, 26 ನಂಬರ್ಸ್ ಇಂದು, ಇದು 25 ನಂಬರ್ಸ್ ಇಂದು. 26 ನಂಬರ್ ಸಮ್ ಅಲ್ಲಿ 25 ನಂಬರ್ ಸಮ್ ನ ಸಬ್ಸ್ಟ್ರಾಕ್ಟ್ ಮಾಡಿದ್ರೆ ಏನ್ ಬರುತ್ತೆ? ಸಿಂಗಲ್ ನಂಬರ್ ಉಳಿಯುತ್ತೆ ಅಲ್ವಾ? Simple concept. ಹಾಗಾದ್ರೆ 23 is the extra number that is remaining. The 13th observation is your answer 23 is the answer. The average age of A, B, C was 25 years and that of B and C was 25 years. A's present age is ಅಂತ ಕೊಟ್ಟಿದ್ದಾರೆ. A, B, C ಈ ಮೂವರು ವ್ಯಕ್ತಿಗಳ ಸರಾಸರಿ ವಯಸ್ಸು 25 ವರ್ಷ, ಬಿ ಮತ್ತು ಸಿ ಯ ಸರಾಸರಿ ವಯಸ್ಸು 25 ವರ್ಷ. ಹಾಗಾದ್ರೆ ಎ ನ ವಯಸ್ಸು ಎಷ್ಟು ಅಂತ ಕೇಳ್ತಾರೆ. ತುಂಬಾ ಸಿಂಪಲ್ ಇದು ನೋಡಿ. ಫಸ್ಟ್ ಏನ್ ಮಾಡ್ಬೇಕು, ನಿಮ್ಗೆ ಸೊಲ್ಯೂಷನ್ ಮಾಡದೆ ಆನ್ಸರ್ ಸಿಗುತ್ತೆ. ಏನಪ್ಪಾ ಸೊಲ್ಯೂಷನ್ ಮಾಡದೆ ಆನ್ಸರ್ ಅಂದ್ರೆ ನೋಡಿ, ನಾ ಹೇಳ್ತೆ ಕಾಮನ್ ಥಿಂಗ್ಸ್ ಅಲ್ಲಿ ಯಾವ ತರ ಆನ್ಸರ್ ಮಾಡೋದು ಅಂತ ಹೇಳ್ತೇನೆ. ಈಗ ಇಲ್ಲಿ A, B, C, A B C age ಕೂಡ 25 ಇಯರ್ಸ್ ಅವರೇಜ್.
ನೀವು ಕಾಮನ್ ಅರ್ಥ ಮಾಡ್ಕೋಬೇಕು. ಬಿ ಮತ್ತೆ ಸಿ ಎವರೇಜ್ 25 ಅಂದಾಗ ಎದು ಏಜ್ 25 ಅಂತ ಅರ್ಥ ಮಾಡ್ಕೋಬೇಕು. ಎ ಮಿಸ್ ಆದ್ರೂ ಅವರೇಜ್ ಅಲ್ಲಿ ಚೇಂಜ್ ಆಗಿಲ್ಲ ಅಂದ್ರೆ ನೋಡಿ, ಎ ಮಿಸ್ ಆದ್ರೂ ಕೂಡ ಬಿ ಮತ್ತೆ ಸಿ ಗ್ರೂಪ್ ಇಂದ ಎ ಮಿಸ್ ಆದ್ರೂ ಕೂಡ ಅವರೇಜ್ ಅಲ್ಲಿ ಡಿಫ್ರೆನ್ಸ್ ಆಗಿಲ್ಲ ಅಂದ್ರೆ ಎದ್ದು ಏಜ್ 25 ಇತ್ತು ಅಂತ ಅನ್ಕೋಬೇಕು. ಯಾವಾಗ ಅವರೇಜ್ ಚೇಂಜ್ ಆಗಲ್ಲ? ಯಾವುದೇ ಒಬ್ಬ ಪರ್ಸನ್ ಆ ಗ್ರೂಪ್ ಇಂದ ಮಿಸ್ ಆಗಿ ಅವನ ಅವರೇಜ್ ಏಜ್, ಸಾರಿ, ಅವನ ಏಜ್ ಅವರೇಜ್ ಈಕ್ವಲೆಂಟ್ ಇದ್ರೆ ಆಗ ಅವರೇಜ್ ಚೇಂಜ್ ಆಗಲ್ಲ. ಇನ್ ಕೇಸ್ ಏಜ್ ಏನಾದ್ರು 25ಕ್ಕಿಂತ ಕಡಿಮೆ ಇದ್ರೆ ಅವರೇಜ್ ಕೂಡ ಡೌನ್ ಆಗಬೇಕಿತ್ತು. ಅದೇ ಏಜ್ ಅವರೇಜ್ ಏಜ್ 25ಕ್ಕಿಂತ ಜಾಸ್ತಿ ಇದ್ದಿದ್ರೆ ಬಿ ಮತ್ತೆ ಸಿ ಕೂಡ ಏನಾಗ್ಬೇಕಿತ್ತು? ಜಾಸ್ತಿ ಆಗಿರ್ಬೇಕಿತ್ತು ನಾರ್ಮಲಿ, ಅಲ್ವಾ? ಹಾಗಿದ್ರೆ ಏನಾಗುತ್ತೆ? 25 ಚೇಂಜ್ ಆಗದೆ ಇದ್ದಾಗ ನಮ್ಮ ಕಾಮನ್ ಸೆನ್ಸ್ ಏನು? ಯಾರೇ ಆ ಗ್ರೂಪ್ ಇಂದ ಹೋದ್ರು ಅವರ ಏಜ್ 25 ಆಗಿರುತ್ತೆ. ಇರ್ಲಿ, ಇದನ್ನ ನಾವು ಸುಮ್ಮನೆ ಬಾಯಿ ಮಾತಲ್ಲಿ ಹೇಳೋದು ಬೇಡ, ಇದನ್ನ ಸೊಲ್ಯೂಷನ್ ಮುಖಾಂತರ ನೋಡೋಣ. ಯಾವ ತರ ಸೊಲ್ಯೂಷನ್ ಮಾಡ್ಬೇಕಪ್ಪ ಇದಕ್ಕೆ? ಸುಮ್ಮನೆ ಬಾಯಲ್ಲಿ ಯಾಕೆ ಹೇಳೋದು ಅಲ್ವಾ? ಸೊಲ್ಯೂಷನ್ ಮಾಡೋಣ. ಸೊಲ್ಯೂಷನ್ ಮಾಡಿದಾಗ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, A B C 3 members, average age is 25, so the sum will be 25 into 3, that is 75. Here only BC is there. 2 members, average is 25. 25 into 2 is 50. ಇಲ್ಲಿ ಎ ಇದ್ದ, ಬಿ ಇದ್ದ, ಸಿ ಇದ್ದ, ಬಟ್ ಇಲ್ಲಿ ಓನ್ಲಿ ಮತ್ತೆ ಎ ಇಲ್ಲ, ಎ ಹೋಗಿದ್ದಾರೆ ಇಲ್ಲಿಂದ, ಬಿ ಮತ್ತೆ ಸಿ ಇದೆ. ಸೊ ಮೈನಸ್ ಮಾಡಿದ್ರೆ 25 ಸಿಗುತ್ತೆ, ಮೈನಸ್ ಮಾಡಿದ್ರೆ. ಸೊ ಇಲ್ಲಿಗೆ ಏನ್ ಡಿಫ್ರೆನ್ಸ್ ಇದೆ? 25 ಡಿಫ್ರೆನ್ಸ್ ಇದೆ. ಓ, ಎ ಇಲ್ಲ ಆಗಿದ್ದಕ್ಕೆ 25 ಡಿಫ್ರೆನ್ಸ್ ಆಗಿದೆ. Therefore age of A is 25. Understood?